ಕೊಂಬೆ ಬಿದ್ದು ಆಸ್ಪತ್ರೆ ಸೇರಿದ್ದ ಅಕ್ಷಯ್ ಕೊನೆಗೂ ಬದುಕಿ ಬರಲಿಲ್ಲ. ಕುಟುಂಬಸ್ಥರ ಪ್ರಾರ್ಥನೆ ಫಲಿಸಲಿಲ್ಲ. ಕರುಣೆ ತೋರದ ದೇವರಿಗೆ ಕುಟುಂಬಸ್ಥರು ಹಿಡಿ ಶಾಪ ಹಾಕ್ತಿದ್ದಾರೆ. ಕೊನೆಗೂ ಬದುಕಿ ಬರಲಿಲ್ಲ ಅಕ್ಷಯ್, ಫಲಿಸಲಿಲ್ಲ ಕುಟುಂಬಸ್ಥರ ಪ್ರಾರ್ಥನೆ. ಕರುಣೆ ತೋರದ ದೇವರಿಗೆ ಕುಟುಂಬಸ್ಥರು ಹಿಡಿಶಾಪ ಹಾಕ್ತಿದ್ದಾರೆ. ಕೊಂಬೆ ಬಿದ್ದು ನಿಷ್ಕ್ರಿಯವಾಗಿದ್ದ ಮೆದುಳು ಐದು ದಿನಗಳ ಬಳಿಕ ಅಕ್ಷಯ್ ಕೊನೆ ಉಸಿರನ್ನ ಎಳೆದಿದ್ದಾರೆ. ಮೆದುಳಿಗೆ ಆಪರೇಷನ್ ಅನ್ನ ಕೂಡ ವೈದ್ಯರು ಮಾಡಿದ್ರು. ಕೊನೆಗೂ ಬದುಕಿ ಬರೋದಕ್ಕಾಗ್ಲಿಲ್ಲ ಅಕ್ಷಯ್ಗೆ. ಜಯನಗರದ ಅಪೋಲೋದಲ್ಲಿ ಚಿಕಿತ್ಸೆ ನಡೆದಿತ್ತು. ಜೂನ್ ಹದಿನೈದನೇ ತಾರೀಕು ಬಸವನಗುಡಿಯ ಬ್ರಹ್ಮ ಚೈತನ್ಯ ಮಂದಿರದ ಬಳಿ ಮರದ ಕೊಂಬೆ ಮುರಿದು ಗಾಯಗೊಂಡಿದ್ದ ಅಕ್ಷಯ್ಗೆ ವೈದ್ಯರು ಶಸ್ತ್ರಚಿಕಿತ್ಸೆಯನ್ನ ಕೂಡ ನೆರವೇರಿಸಿದ್ರು. ಸುಮಾರು ಅರುವತ್ತು ತಾಸಿನ ಬಳಿಕ ಮೆದುಳು ಸ್ಪಂದಿಸಲಿಲ್ಲ, ನಿಸ್ ನಿಷ್ಕ್ರಿಯವಾಗಿತ್ತು. ಅದಾದ ಮೇಲೆ ಇವತ್ತು ಸುಮಾರು ಒಂದರಿಂದ ಒಂದು ಮೂವತ್ತರ ವೇಳೆಗೆ ಕೊನೆ ಉಸಿರೆಳೆದಿದ್ದಾರೆ. ಇನ್ನು ಬದುಕುಳಿಯುವ ಸಾಧ್ಯತೆ ಕೂಡ ತೀರಾ ಕಡಿಮೆ ಇತ್ತು ಅಂತ ಆಸ್ಪತ್ರೆಯ ಸಿಬ್ಬಂದಿಯವರು, ವೈದ್ಯರು ಕೂಡ ಕುಟುಂಬಸ್ಥರಿಗೆ ತಿಳಿಸಿದ್ರು. ಆದರೆ ಎಲ್ಲೋ ಒಂದ್ ಕಡೆ ಭರವಸೆ, ಕುಟುಂಬಸ್ಥರು ಕೂಡ ಪೂಜೆ ಮಾಡಿಸಿದ್ರು, ಮೃತ್ಯುಂಜಯ ಹೋಮವನ್ನ ಮಾಡಿಸಿದ್ರು, ಹೇಗಾದ್ರೂ ಮಗ ಬದುಕಿ ಬರಲಿ ಅಂತ. ಕುಟುಂಬಸ್ಥರ ಆಕ್ರಂದನ ಈಗಾಗಲೇ ಮುಗಿಲು ಮುಟ್ತಾ ಇದೆ. ಐದು ದಿನಗಳ ಬಳಿಕ ಅಕ್ಷಯ್ ಕೊನೆ ಉಸಿರನ್ನ ಎಳೆದಿರೋದು. ಇನ್ನು ಅವರ ತಂದೆ ಕೂಡ ಆರೋಗ್ಯ ಸರಿ ಇರಲಿಲ್ಲ, ಡಯಾಲಿಸಿಸ್ಗೆ ಒಳಗಾಗಿದ್ರು. ನಿನ್ನೆ ಕೂಡ ಮಗನನ್ನ ನಾನು ನೋಡಲೇಬೇಕು ಅಂತ ಹಠ ಹಿಡಿದಿದ್ದಕ್ಕಾಗಿ ವೀಲ್ ಚೇರ್ನಲ್ಲಿ ಬಂದು ಮಗನನ್ನ ಕೊನೆಯ ಬಾರಿ ನೋಡ್ಕೊಂಡು ಹೋಗಿದ್ರು. ಅದಾದ್ಮೇಲೆ ಎಲ್ರಿಗೂ ಭರವಸೆ ಇತ್ತು ಬದುಕ್ತಾನೆ ಅಂತ. ಅದರಲ್ಲೂ ಹೆಚ್ಚಾಗಿ ಕಂಪ್ಲೀಟ್ ಆಗಿ ಆ ಕುಟುಂಬದವರೆಲ್ಲರೂ ಕೂಡ ಅಕ್ಷಯ್ ಅವರನ್ನೇ ನಂಬಿದ್ರು, ಆಸರೆಯಾಗಿದ್ರು ಅಕ್ಷಯ್. ಆದರೆ ಅದೃಷ್ಟ ಸರಿಯಾಗಿರಲಿಲ್ಲ. ಹೇಳಬೇಕು ಅಂತ ಹೇಳಿದ್ರೆ ಸ್ಥಳೀಯ ಸ್ಥಳೀಯರು ಕೂಡ ಮರದ ಕೊಂಬೆಯನ್ನ ತೆರವು ಮಾಡಿ ಅಂತ ಬಿ ಬಿ ಎಂ ಪಿ ಅವರಿಗೆ ಪದೇ ಪದೇ ದೂರನ್ನ ಸಲ್ಲಿಸಿದ್ರು ಕೂಡ ಎಲ್ಲೋ ಒಂದ್ ಕಡೆ ಬಿ ಬಿ ಎಂ ಪಿ ಅಧಿಕಾರಿಗಳು ಕೂಡ ಈ ಸಾವಿನ ಹೊಣೆಗೆ ಕಾರಣರಾಗ್ಬಿಟ್ರ ಅಂತ. ಕಂಪ್ಲೇಂಟ್ ಬಂದ ತಕ್ಷಣ ಏನಾದರೂ ತೆರವು ಮಾಡಿದ್ರೆ ಬದುಕಿ ಉಳಿತಾ ಇದ್ರೋ ಏನೋ. ಮನೆಯ ಜವಾಬ್ದಾರಿಯನ್ನ ಅಕ್ಷಯ್ ಹೊತ್ಕೊಂಡಿದ್ರು. ಅಪ್ಪ ಅಜ್ಜಿ ಜೊತೆ ಕುಟುಂಬವನ್ನ ಸಾಕ್ತಾ ಇದ್ರು ಅಕ್ಷಯ್. ಜೂನ್ ಹದಿನೈದರಂದು ಮೈ ಮೇಲೆ ಬಿದ್ದಿದ್ದ ಕೊಂಬೆ, ಬೈಕ್ನಲ್ಲಿ ಹೋಗ್ತಾ ಇದ್ದಾಗ ಕೊಂಬೆ ಮೈ ಮೇಲೆ ಬಿದ್ದಿತ್ತು. ಅಕ್ಷಯ್ ಕಳೆದುಕೊಂಡು ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ಕತ್ರಿಗುಪ್ಪೆಯ ಕತ್ರಿಗುಪ್ಪೆಯ ಶ್ರೀನಗರ ನಿವಾಸದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಅಕ್ಷಯ್ ಮನೆಯ ಕಂಪ್ಲೀಟ್ ಜವಾಬ್ದಾರಿಯನ್ನ ಹೊತ್ತಿದ್ರು. ಅಪ್ಪ ಅಜ್ಜಿ ಜೊತೆ ಕುಟುಂಬವನ್ನ ಸಾಕ್ತಾ ಇದ್ರು ಅಕ್ಷಯ್. ಇನ್ನು ಅಪ್ಪನ ಜನ್ಮದಿನಕ್ಕೆ ಮಟನ್ ತಗೊಂಡು ಬರಬೇಕು ಅಂತ ಹೋಗ್ತಾ ಇದ್ದಾಗ ರಸ್ತೆಯಲ್ಲಿ ಕೊಂಬೆ ಬಿದ್ದು ಅಪಘಾತವಾಗಿತ್ತು. ಕಂಪ್ಲೀಟಾಗಿ ಮೆದುಳು ಕೂಡ ಗಾಯಗಳಾಗಿತ್ತು. ಅದಕ್ಕೆ ತಕ್ಕಂತಹ ಶಸ್ತ್ರಚಿಕಿತ್ಸೆಯನ್ನು ಕೂಡ ನೀಡಿದ್ರು. ಅರುವತ್ತು ತಾಸು ಬದುಕುಳಿದಿದ್ರು ಕೂಡ ಸ್ಪಂದನೆಯನ್ನ ಕೊಡ್ತಾ ಇದ್ರು. ಆದರೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ ಅಂತ ವೈದ್ಯರು ತಿಳಿಸಿದ್ರು. ಇವತ್ತು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಕೊನೆ ಉಸಿರನ್ನ ಎಳೆದಿರುವುದು.
ಇನ್ನು ಕಂಪ್ಲೀಟ್ ಆಗಿ ಅವ್ರ ಮನೆಯವರ ರೆಸ್ಪಾನ್ಸಿಬಿಲಿಟಿಯನ್ನು ಈ ಚಿಕ್ಕ ವಯಸ್ಸಿನಲ್ಲಿ ಅವರು ನಿಭಾಯಿಸ್ಕೊಂಡು ಹೋಗ್ತಾ ಇದ್ರು. ಒಂದು ಕಡೆ ಅವರ ತಂದೆಯವರ ಸ್ಥಿತಿ ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಡಯಾಲಿಸಿಸ್ಗೂ ಕೂಡ ಒಳಪಟ್ಟಿದ್ರು. ನಿನ್ನೆಯೂ ಕೂಡ ಮಗನನ್ನು ನೋಡಬೇಕು ಅನ್ನುವಂಥ ಕಾರಣಕ್ಕೆ ವೀಲ್ ಚೇರ್ನಲ್ಲಿ ಬಂದಿದ್ದಿದೆಯಲ್ಲ, ಅದು ಎಂಥವರ ಕಣ್ಣಿನಲ್ಲೂ ನೀರು ತರಿಸುವಂತಹ ಒಂದು ಸನ್ನಿವೇಶ. ಇನ್ನು ಆ ಅಜ್ಜಿಯ ಗೋಳಾಟ, ಕಣ್ಣೀರು ಯಾವ ಶತ್ರುವಿಗೂ ಬರೋದು ಬೇಡ. ಅಪ್ಪ ಅಜ್ಜಿಯನ್ನ ಸಾಕಿ ಸಲಹುತ್ತಾ ಇದ್ರು ಈ ಚಿಕ್ಕ ವಯಸ್ಸಿನಲ್ಲಿ. ಆದರೆ ವಿಧಿ ಮಾತ್ರ ಇವರ ಬದುಕಿನಲ್ಲಿ ಆಟವಾಡ್ಬಿಡ್ತು. ಇವತ್ತು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಕೊನೆ ಉಸಿರನ್ನ ಅಕ್ಷಯ್ ಎಳೆದಿರೋದು.